ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಇವತ್ತಿನ ಅತಿಥಿ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆದಂತಹ Dinesh Amin Mattu ಅವರು. ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಡೆಫಿನೆಟ್ಲಿ ನೀವೆಲ್ಲ ಊಹಿಸಿರ್ತೀರಿ. ಯಾಕೆಂತಂದರೆ ಈಗ ರಾಜ್ಯದಲ್ಲಿ ಬಹಳ ಚರ್ಚೆ ಆಗ್ತಿರುವಂಥ ವಿಷಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಜಾರಿಯಾಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಸೊ ಇದ್ರ ಬಗ್ಗೆ Dinesh Amin Mattu ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು dharaneesh bookanakere, ಈಗ ಸಂದರ್ಶನವನ್ನು ಶುರು ಮಾಡ್ತೀನಿ. Dinesh Amin Mattu ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮುಖ್ಯವಾಗಿ ಈ ಇದು ಕಾಂತರಾಜು ಆಯೋಗ ವರದಿಯನ್ನು ಸಿದ್ಧಪಡಿಸಿತು. ಆಮೇಲೆ ಅದನ್ನು ಪ್ರವರ್ಗಗಳನ್ನು ವರ್ಗೀಕರಿಸುವಂಥ ಕೆಲಸವನ್ನು ಜಯಪ್ರಕಾಶ್ ಹೆಗಡೆಯವರ ಆಯೋಗ ಮಾಡ್ತು. ಅದು ಈಗ ಸರ್ಕಾರಕ್ಕೆ ಅದನ್ನು ವರದಿಯನ್ನು ಕೊಟ್ಟಿದೆ. ಸರ್ಕಾರ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿದೆ. ಈಗ ಬೇರೆ ಬೇರೆ ರೀತಿಯ ಚರ್ಚೆಗಳು ಹೊರಗಡೆ ಶುರು ಆಗಿಬಿಟ್ಟಿದ್ದಾವೆ. ಏನಂದರೆ ಕೆಲವು ಸಮುದಾಯಗಳು ನಮ್ಮ ಸಂಖ್ಯೆ ಕಡಿಮೆ ಆಯಿತು ಅಂತ, ಇದು ಅವೈಜ್ಞಾನಿಕ ಅಂತ, ಸರಿಯಾಗಿ ನಡೆದಿಲ್ಲ ಅಂತ, ಈ ಥರದ್ದೆಲ್ಲ ಆಗಿದ್ದಾವೆ. ಮುಖ್ಯವಾಗಿ ನೀವೇ ಈ ವಿಷಯವನ್ನು ರೈಸ್ ಮಾಡಿರಿ. ಏನಂತಂದರೆ ಚರ್ಚೆ ಆಗಬೇಕಾಗಿರೋದು ಯಾವ ಸಮುದಾಯ ಎಷ್ಟು ಏನು ಅಂತ ಅಲ್ಲ, ಮೀಸಲಾತಿಯ ಹಂಚಿಕೆ ಹೇಗಿರಬೇಕು, ಮೀಸಲಾತಿಯ ಮಿತಿ ಎಷ್ಟರನ್ನ ಹೆಚ್ಚಿಸಬೇಕು ಅನ್ನೋ ಕಾರಣ ಅಂತ ಅದನ್ನು ಡೀಟೇಲಾಗಿ ಹೇಳ್ತೀರಾ?
ಇಲ್ಲ ನೋಡಿ, ಈ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸುವ ಉದ್ದೇಶ ಏನಂದರೆ ನೀವು ಮೀಸಲಾತಿಯನ್ನು ರಿವೈಸ್ ಮಾಡಬೇಕನ್ನೋದು. ಈಗ ಈ ಸಮೀಕ್ಷೆಗೆ ಎರಡು ಮೂರು ಉದ್ದೇಶ ಇದೆ. ಒಂದು, ನೀವು ಸರ್ಕಾರದ ಯೋಜನೆಗಳನ್ನು ನೀವು ರೂಪಿಸುವಾಗ ನಿಮಗೆ ಜನರ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿನ್ನೆಲೆ ಆ ಡಾಟಾ ಬೇಕಾಗುತ್ತೆ.
ಹ್ಞೂ
ನೀವು ಯಾವುದಾದ್ರೂ ಒಂದು ಪ್ಲ್ಯಾನ್ ಮಾಡುವಾಗ ಒಂದು ಅದು ಬೇಕಾಗುತ್ತೆ.
ಹೌದು,
ಒಂದು ಉದ್ದೇಶ ಅದು ಇದೆ. ಇನ್ನೊಂದು ಉದ್ದೇಶ ಭಾಳ ಮುಖ್ಯವಾಗಿ ಇದು ರಚನೆ ಆಗಿದ್ದ ಇದ್ರ ಇತಿಹಾಸ ನೋಡಿದರೆ ಪ್ರತಿ ಸರಿ ಈ ಮೀಸಲಾತಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ಗೆ ದಾವೆ ಹೋದಾಗ ಪ್ರತಿ ಸಾರಿ ಸುಪ್ರೀಂ ಹಾಂ ಪ್ರತಿ ಸಾರಿ ಕೇಳುತ್ತೆ, ಇಲ್ಲಿ ನಿಮ್ಮಲ್ಲಿ ಡಾಟಾ ಎಲ್ಲಿದೆ, ಎಂಪರಿಕಲ್ ಸ್ಟಡಿ ಆಗಿದೆಯಾ, ಏನಾಗಿದೆ ಅಂತ ಕೇಳ್ತಾನೇ ಇದೆ.
ಎಂಪರಿಕಲ್ ಡೇಟಾ ಕೇಳ್ತಿತ್ತು. ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಪೋಸ್ಟ್ ಮಂಡಲ್ ಪೀರಿಯಡಲ್ಲಿ ಈ ಬ ಪ್ರತಿಯೊಂದು ರಾಜ್ಯದಲ್ಲೂ ಈ ಇನ್ಕ್ಲೂಷನ್ ಆ್ಯಂಡ್ ಎಕ್ಸ್ಕ್ಲೂಷನ್, ಕೆಲವರು ಒ ಬಿ ಸಿಗೆ ಬರಬೇಕಂತ ಹೇಳ್ತಾರೆ, ಕೆಲವರು ಅಲ್ಲಿಂದ ಎಸ್ ಟಿಗೆ ಹೋಗ್ಬೇಕಂತ ಹೇಳ್ತಾರೆ.
ಹ್ಞೂ ಹ್ಞೂ
ನೀವು ನನ್ನ ಪ್ರಕಾರ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲೂ ಒಂದೊಂದು ಡಿಸ್ಪ್ಯೂಟ್ ಇದೆ, ಎಲ್ಲ ರಾಜ್ಯಗಳಲ್ಲೂ ಇದೆ.
ಹ್ಞೂ
ಸೊ ಆ ಕಾರಣಕ್ಕಾಗಿ ಇದೊಂದು ಜಾತಿ ಗಣತಿ, ಸಾಮಾಜಿಕ ಜಾತಿ ಆಧಾರಿತ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ
ಅಲ್ಲ, ಅದೇ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಆ್ಯಕ್ಚುಲಿ ಎಲ್ಲ ರಾಜ್ಯಗಳು ಶಾಶ್ವತವಾದಂಥ ಒಂದು ಹಿಂದುಳಿದ ವರ್ಗದ ಆಯೋಗ ರಚನೆ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟಿದೆ.
ಶಾ ಅದು ಹೌದು ರಚನೆ ಮಾಡಬೇಕಂತ ಹೇಳಿರೋದು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ತೊಂಬತ್ತೆರಡರಲ್ಲಿ ಮಂಡಲ್ ಜಡ್ಜ್ಮೆಂಟ್ ಅಂತ ಇಂದಿರಾ ಸಾಹ್ನಿ ಪ್ರಕರಣ ಏನಾಯಿತು, ಅದು ಎರಡು ಆದೇಶಗಳನ್ನು ಕೊಡ್ತು.
ಹ್ಞೂ
ಒಂದು, ಪ್ರತಿಯೊಂದು ರಾಜ್ಯನೂ ಕೂಡ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಮಾಡಬೇಕು ಮತ್ತು ಹತ್ತು ವರ್ಷಗಳಿಗೊಮ್ಮೆ ನೀವು ಈ ಸೋಶಿಯೋ ಇಕಾನಮಿ ಮತ್ತು ಎಜುಕೇಷನನ್ನು ಸರ್ವೆ ಮಾಡ ಮಾಡಿ ಸ್ಟೇಟಸನ್ನು ತಿಳ್ಕೊಳ್ಬೇಕಂತ.
ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಅದು ಮೊದಲ ಬಾರಿಗೆ ಇಂಪ್ಲಿಮೆಂಟ್ ಆಯಿತು. ಸಿದ್ದರಾಮಯ್ಯನವರು ಧರ್ಮ್ ಸಿಂಗ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆದಾಗ ಶಾಶ್ವತ ಹಿಂದುಳಿದ ವರ್ಗ ಆಯೋಗವನ್ನು ರಚನಿಸುವ ನಿರ್ಧಾರ ತಗೊಂಡ್ರು.
ಹ್ಞೂ
ಅದರ ನಂತರ ಅದರ ಮುಂದಿನ ಆದೇಶ ಏನಿದೆ, ನೀವು ಸೋಶಿಯೋ ಇಕನಾಮಿಕ್ ಸರ್ವೆ ಮಾಡೋದು, ಆ ಕಾಲದಲ್ಲಿ ಅವರು ಅದಕ್ಕೆ ಫಂಡನ್ನು ತೆಗೆದಿಟ್ಟಿದ್ರು, ಆಗಲೂ ಅದನ್ನು ತೆಗೆದಿಟ್ಟಿದ್ರು. ಆದರೆ ಅದು ಕಂಟಿನ್ಯೂ ಆಗಲಿಲ್ಲ ಆಮೇಲೆ. ಆನಂತರ ಇವರು ಬಂದಾಗ ಅದನ್ನು ಮಾಡಿದ್ದಾರೆ. ಅದರಿಂದ ಈಗ ಎರಡು ವರದಿ, ಒಂದು ಈಗ ಹಿಂದಿನ ಎಲ್ಲ ನೀವು ಆಯೋಗಗಳನ್ನು ನೋಡಿದರೆ ಅದು ಒಂದೇ ಆಯೋಗ ಎರಡು ಕೆಲಸವನ್ನು ಮಾಡಿತ್ತು. ಈಗ ಹಾಂ ಈಗ ಸಮೀಕ್ಷೆಯನ್ನು ಮಾಡಿತ್ತು, ಆ ವರ್ಗೀಕರಣವನ್ನು ಅದೇ ಮಾಡಿತ್ತು.
ಹಾಂ ಸಮೀಕ್ಷೆಯನ್ನು ಮಾಡಿತ್ತು, ವರ್ಗೀಕರಣವನ್ನು ಮಾಡಿತ್ತು.
ಯಾಕೆಂದರೆ ಅವರಿಗೆ ಮ್ಯಾಂಡೇಟ್ ಇದ್ದದ್ದೇ ನೀವು ಮೀಸಲಾತಿಯನ್ನು ರಿ ರಿವಿಷನ್ ಮಾಡಬೇಕೆನ್ನುವ ಮ್ಯಾಂಡೇಟೇ ಇದ್ದದ್ದು.
ಹ್ಞೂ
ನೀವು ಹಾವನೂರು ತೆಗೀರಿ, ಅದಕ್ಕಿಂತ ಮೊದಲಿನ ಮಿಲ್ಲರ್ ಕಮಿಟಿ, ನಾಗನಗೌಡ ಕಮಿಟಿ ತೆಗೀರಿ, ಅದರ ನಂತರ ಇವರದ್ದೆಲ್ಲ ತೆಗೆದರೆ ಅದೇ ಮ್ಯಾಂಡೇಟ್ ಇದ್ದದ್ದು. ಇಲ್ಲಿ ಬಹುಶಃ ನಿಮ್ಮ ಕಾಂತರಾಜ್ ಆಯೋಗದ ವರದಿಗೆ ಮೀಸಲಾತಿಯನ್ನು ರಿವೈಸ್ ಮಾಡುವ ಮ್ಯಾಂಡೇಟ್ ಫಸ್ಟಲ್ಲಿ ಇರಲಿಲ್ಲ.
ಹ್ಞೂ
ಅದು section ten of the permanent backward class commission section ten ಏನು ಹೇಳುತ್ತೆ ಅಂದರೆ, ನೀವು government may revise reservation in consultation with the permanent backward class commission ಅಂತ ಇದೆ.
ಓಕೆ,
ಅದರಿಂದ ಇವರು ಒಂದು ಪಾರ್ಟ್ ಮುಗಿಸಿದರು. ನನಗೆ ಕಾಂತರಾಜ್ ಅವರು ನನ್ನ ಹತ್ರ ಹೇಳಿದ ಪ್ರಕಾರ ಅದರ ಕೊನೆಯ ದಿನಗಳಲ್ಲಿ ನಡೀತಾ ಇರುವಾಗ ಸರ್ಕಾರ ಹೇಳ್ತಂತೆ you can also suggest ಒಂದು ರಿಸರ್ವೇಷನ್ ಫಾರ್ಮುಲಾ ಅಂತ ಹೇಳಿದ್ದಾರೆ ಅಂತ ಅವ್ರು ಕೊಟ್ಟಿದ್ದಾರೆ ಇಲ್ಲೋ ನನಗೆ ಮಾಹಿತಿ ಇಲ್ಲ. ಆದರೆ ಜಯಪ್ರಕಾಶ್ ಹೆಗಡೆ ಆಯೋಗ ಬಂದಾಗ ಅವರಿಗೆ ಆಯೋಗ ಸಮೀಕ್ಷೆ ನಡೆಸುವ ಅಗತ್ಯ ಏನಿರಲಿಲ್ಲ, ಸಮೀಕ್ಷೆದ್ದು ರೆಡಿ ವರದಿ ಇತ್ತು, ಎಲ್ಲರೂ ಅದನ್ನು ವರದಿ ಮಂಡನೆ ವರದಿ ಮಂಡನೆ ಅಂತ ಕೇಳ್ತಾ ಇದ್ರು.
ರೆಡಿ ಇತ್ತದು. ಹ್ಞೂ
ಬಹುಶಃ ಸರ್ಕಾರ ಅವರಿಗೆ ಈ ಮ್ಯಾಂಡೇಟ್ ಕೊಟ್ಟಿದೆ, ನೀವು ಒಂದು ರಿವೈಸ್ಡ್ ಮೀಸಲಾತಿ ರಿಸರ್ವೇಷನ್ ಅದೇ ಕಾಲಾವಕಾಶ ಕೊಡ್ತು ಕೊಟ್ಟು ಕೊಟ್ಟಿದ್ದಾರೆ, ಹಾಂ ಕೊಟ್ಟಿದ್ದಾರೆ.
ಅಲ್ಲ, ಅದಕ್ಕೋಸ್ಕರನೇ ಕಾಲಾವಕಾಶವನ್ನು ಕೊಡ್ತು. ಯಾಕೆಂದರೆ ಜಯಪ್ರಕಾಶ್ ಹೆಗಡೆ ಮತ್ತು ಸದಸ್ಯರು ಎಲ್ರಿಗೂ ಕಾಲಾವಕಾಶವನ್ನು ಕೂಡ ಕೊಟ್ಟಿತ್ತು. ಹ್ಞೂ
ಆದ್ದರಿಂದ ಇಡೀ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿಯ ಒಂದು ಸಿಸ್ಟಮ್ ಇಲ್ಲ. ಅಂದರೆ ಅಲ್ಲಿ ಸರ್ವೇನೂ ನಡೆದಿಲ್ಲ, ಕೆಲವು ಕಡೆ ಸ್ಯಾಂಪಲ್ ಸರ್ವೆ ಬೇಸ್ಡೇ ಮೇರೆ ಆಗಿರೋದು, ಮತ್ತು ಅವರು ಮೀಸಲಾತಿಯ ಮಿತಿಯನ್ನು ಏರಿಸಿದ್ದಿಲ್ಲ.
ಹ್ಞೂ
ತಮಿಳುನಾಡು ಬಿಡಿ, ಅವರು ಮಂಡಲ್ ಕಮಿಷನ್ ಜಡ್ಜ್ಮೆಂಟಿಗಿಂತ ಮೊದಲೇ ನೈನ್ಟೀನ್ ನೈಂಟಿಯಲ್ಲೇ ಅವರ ಸಿಕ್ಸ್ಟಿ ನೈನ್ ಪರ್ಸೆಂಟಿಗೆ ಮಾಡಿ ನೈನ್ ಶೆಡ್ಯೂಲ್ಗೆ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಇವತ್ತು ಎರಡು ರಿಪೋರ್ಟ್ ಇದೆ. ನನಗನಿಸೋದು ಸರ್ಕಾರ ಭಾಳ ಕ್ಲೆವರ್ ಆಗಿ ಎರಡು ರಿಪೋರ್ಟ್ಗಳನ್ನು ಕೂಡ ಕ್ಯಾಬಿನೆಟಿಗೆ ತಂದಿದೆ. ಈಗ ಇದು ಹೇಗಿದೆ ಅಂದರೆ, ನೀವು ಕಾ ಈಗ ನಡೀತಿರುವ ಕಾಂಟ್ರವರ್ಸಿಗಳೆಲ್ಲ ಯಾವುದರ ಸುತ್ತ ಅಂದರೆ ಕಾಂತರಾಜ್ ಆಯೋಗದ ಸುತ್ತ.
ಆದರೆ ಸರ್ಕಾರದ ಮುಂದೆ ಪ್ರಮುಖವಾಗಿರೋದು ಹೆಗಡೆಯವರ. ಹ್ಞೂ ಹ್ಞೂ
ಎಕ್ಸಾಕ್ಟ್ಲಿ. ಈಗ ಅದು ನನ್ನ ಪ್ರಕಾರ ಕಾಂತರಾಜ ಆಯೋಗದ ವರದಿ ನೀವು ಒಂದು ಸಮಸ್ಯೆ ಅಂತ ಹೇಳೋದಿದ್ರೆ, ಜಯಪ್ರಕಾಶ್ ಹೆಗಡೆನ ವರದಿ ಅದಕ್ಕೆ ಒಂದು ಪರಿಹಾರ, ಭಾಳ ಕ್ಲಿಯರ್ ಇದು.
ಹ್ಞೂ
ಬರೀ ಒಂದನ್ನೇ ತಂದು ಬಿಟ್ಟಿದ್ರೆ ಅಲ್ಲೋಲ ಕಲ್ಲೋಲ ಆಗುತ್ತೆ, ಎಲ್ಲರೂ ನಮ್ಮ ಜಾತಿ ಜನಸಂಖ್ಯೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ನೀವು ಈಗ ಜಾತಿ ಜನಸಂಖ್ಯೆ ಕಡಿಮೆ ಅಂತ ಹೇಳುವವರು ಕೂಡ, ಈ ಉದಾಹರಣೆಗೆ ಲಿಂಗಾಯತರು ಮತ್ತು ಒಕ್ಕಲಿಗರು ನಮ್ಮ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಆದರೆ ಜಯಪ್ರಕಾಶ್ ಹೆಗಡೆ ರಿಪೋರ್ಟಲ್ಲಿ ಅವ್ರದ್ದು ರಿಸರ್ವೇಷನ್ ಜಾಸ್ತಿ ಆಗಿಬಿಟ್ಟಿದೆ.
ನೀವು ಸಂಖ್ಯೆಯನ್ನು ಇಟ್ಕೊಂಡು ಏನು ಮಾಡ್ತೀರಿ ಈಗ?
ಅದೇ ಅದೇ
ನೀವು ರಿಸರ್ವೇಷನ್ ಈಗ ಒಕ್ಕಲಿಗರದ್ದು
ಅಲ್ಲಲ್ಲ, ಅದೇ ಒಕ್ಕಲಿಗರಿಗೆ ಮೊದಲಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಸಿಕ್ಕಿತ್ತು, ಈಗ ಏಳಾಗಿದೆ.
ಇತ್ತು, ಈಗ ಏಳಾಗಿದೆ,
ಅದೇ ರೀತಿ ಲಿಂಗಾಯತರಿಗೆ ಐದು ಇತ್ತು, ಈಗ ಎಂಟಾಗಿದೆ.
ಐದು, ಅದು ಎಂಟಾಗಿದೆ ಎಂಟಾಗಿದೆ. ನಿಮ್ಗೆ ಏನೇನು ಬೇಕು ಈಗ? ಸಂಖ್ಯೆ ಸಂಖ್ಯೆ ಯಾಕೆ ಬೇಕಂದರೆ ನಿಮ್ಮ ರಿಸರ್ವೇಷನು ನಿರ್ಧಾರ ಮಾಡಲಿಕ್ಕೆ ಬೇಕು ನಿಮಗೆ, ಅಲ್ವಾ?
ಹ್ಞೂ ಹ್ಞೂ
ಈಗ ಸಂಖ್ಯೆ ಹೆಚ್ಚು ಕಡಿಮೆ, ಸಂಖ್ಯೆ ಈಗ
ಅಲ್ಲ, ಇನ್ನೊಂದು ಸಂಖ್ಯೆ ಕಡಿಮೆಯಾಗಿ ಮೀಸಲಾತಿ ಪ್ರಮಾಣ ಜಾಸ್ತಿ ಆದರೆ ಹೆಚ್ಚು ಲಾಭ ಆಗತ್ತೆ.
ಲಾಭ ಈಗ ಅದು.
ಹ್ಞೂ
ಈಗ ನೀವು ಈಗ ಅಲ್ಲಿ ಸಂಖ್ಯೆಯನ್ನು ಕಡಿಮೆ ಮಾಡಿ ನಿಮ್ಮ ರಿಸರ್ವೇಷನನ್ನು ಕಡಿಮೆ ಮಾಡಿದರೆ ನಿಮ್ಮ ಆಕ್ಷೇಪಕ್ಕೆ ಒಂದು ಒಂದು ಸಮರ್ಥನೆ ಇದು.
ಅರ್ಥ ಇರ್ತಿತ್ತು,
ಕಡೆ ಇದು ಅದು ಮಾಡಿಲ್ಲಲ್ಲ, ನಿಮ್ಮ ರಿಸರ್ವೇಷನ್ ಜಾಸ್ತಿ ಮಾಡಿದ್ರಿ. ಅದರಿಂದ ಈಗ ಸರ್ಕಾರದ ಸರ್ಕಾರ ನನ್ನ ಪ್ರಕಾರ ಸರ್ಕಾರ ಭಾಳ ಗೊಂದಲದಲ್ಲಿ, ಭಾಳ ಬಿಕ್ಕಟ್ಟಿನಲ್ಲಿ ಇಲ್ಲ ನನ್ನ ಪ್ರಕಾರ. ಇವತ್ತು ಇವರು ಜನಸಾಮಾನ್ಯರಿಗೆ, ಅಂದರೆ ಆ ವರ್ಗದ ಸಾಮಾನ್ಯ ಜನರಿಗೆ ಕನ್ವಿನ್ಸ್ ಮಾಡಬೇಕು ಮತ್ತು ರಾಜ್ಯ ಜನರಿಗೆ ನೋಡಿ ರಿಸರ್ವೇಷನ್ ಎಲ್ಲರೂ ಜಾಸ್ತಿ ಆಗಿದೆ ಈಗ, ಬರೀ ಒಕ್ಕಲಿಗರು ಲಿಂಗಾಯತರದ್ದಲ್ಲ, ಆಯಿತಾ, ಒ ಬಿ ಸಿಗಳದ್ದು ಜಾಸ್ತಿ ಆಗಿದೆ, ಎಸ್ ಸಿ ಎಸ್ ಟಿಗಳದ್ದು ಮೊದಲೇ ಜಾಸ್ತಿ ಆಗಿದೆ.
ಎಲ್ಲರಿಗೂ ಜಾಸ್ತಿ ಆಗಿದೆ.
ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟ್ ಬಂದು ಹದಿನೇಳು ಪರ್ಸೆಂಟ್ ಎಸ್ ಸಿಗಳದ್ದು ಏಳು ಪರ್ಸೆಂಟ್ ಆಗಿದೆ.
ಅಲ್ಲ ಸರ, ಹಂಗೆ ನೋಡಿದ್ರೆ ಈಗ ಸುಪ್ರೀಂ ಕೋರ್ಟ್ದೇ ನಿರ್ದೇಶನ ವಿಶ್ ಮೀಸಲಾತಿ ಮಿತಿ ಐವತ್ತು ಪ ಶೇಕಡ ಐವತ್ತರಷ್ಟು ಇರಬೇಕು ಅಂತ.
ಹೌದು ಹೌದು,
ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನು ಮೀರಿಬಿಟ್ಟಿದೆ.
ಅದು ಬ್ರೀಚ್ ಆಗಿದೆ, ಎಲ್ಲ ಕಡೆ ಆಗ್ತಾ ಇದೆ, ಅಲ್ಲಿ ಮಾತ್ರ ಅಲ್ಲ.
ಹಾಂ
ಈಗ ಜಾರ್ಖಂಡಲ್ಲಿ ಆಗಿದೆ, ಎಪ್ಪತ್ತೇಳು ಪರ್ಸೆಂಟ್ ಟ್ರೈಬಲ್ ಇದೆ ಅಂತ ಹೇಳ್ತಾರೆ, ಅವರು ಬ್ರೀಚ್ ಮಾಡಿದ್ದಾರೆ. ಈಗ ಈಗ ಮರಾಠರಿಗೆ ಮಹಾರಾಷ್ಟ್ರದಲ್ಲಿ ಕೊಟ್ಟರೆ ಅಲ್ಲೂ ಬ್ರೀಚ್ ಆಗುತ್ತೆ.
ಹೌದು,
ನೀವು ಗುಜರಾತ್ನಲ್ಲಿ ಅಲ್ಲಿ ಒಂದು ಕಮ್ಯುನಿಟಿ ಹೇಳ್ತಾ ಇದೆ ಅಲ್ಲ, ಈಗ ಪಟೇ ಪಟೇಲ್ರು ಪಾಟಿದಾರ್ಗಳು ಪಾಟಿದಾರ್ಗಳು ಅಲ್ಲಿ ಮಾಡಿದರೆ ಅಲ್ಲೂ ಆಗುತ್ತೆ.
ಪಟೇಲ್ ಪಟೇಲ್ ಪಾಟಿದಾರ್.
ನೀವು ರಾಜಸ್ಥಾನದಲ್ಲಿ ಅಲ್ಲಿ ಬ್ರಾಹ್ಮಣರಿಗೂ ರಿಸರ್ವೇಷನ್ ಇದೆ, ಅಲ್ಲಿ ಅಲ್ಲಿ ಕಾಂಟ್ರವರ್ಸಿಗಳು ನಡೀತಾ ಇದೆ, ಜಾಟರದ್ದು ನಡೀತಾ ಇದೆ, ಎಲ್ಲ ರಾಜ್ಯಗಳಲ್ಲಿ ಅದು ಇದೆ. ಆದರೆ ಭಾಳ ಮುಖ್ಯವಾಗಿ ನೀವು ಬ್ರೀಚ್ ಆಗಿರೋದು ಇದೆಯಲ್ಲ, ಅದು ಕೇವಲ ಕರ್ನಾಟಕದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಯಾವಾಗ ಇವರು ಆರ್ಥಿಕವಾಗಿ ಹಿಂದುಳಿದವರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು ಮತ್ತು ಅದನ್ನು ಸುಪ್ರೀಂ ಕೋರ್ಟ್ ಕೂಡ ಓಕೆ ಮಾಡಿದೆ, ಪಾರ್ಲಿಮೆಂಟಲ್ಲಿ ಅದಕ್ಕೆ ಅಂಗೀಕಾರ ಆದಾಗಲೇ ಅದು.
ಎಸ್. ಅಲ್ಲ, ಇಲ್ಲಿ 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 ಇನ್ನೊಂದು ಟ್ರಿಕ್ಕಿ ಇಶ್ಯೂ ಇದೆ ನೋಡಿ. ಈಗ ಆ್ಯಕ್ಚುಲಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕು ಪರ್ಸೆಂಟು ಮೀಸಲಾತಿ ಕೊಡ್ತೀವಿ ಅಂದಾಗ ಬಿ ಜೆ ಪಿಯವರು ಭಾಳ ದೊಡ್ಡದಾಗಿ ಮಾತಾಡ್ತಿದ್ದಾರೆ.
ಹ್ಞೂ
ಏನಂತಂದರೆ ಅದು ಧರ್ಮಾಧಾರಿತವಾಗಿ ಕೊಡ್ತಿದ್ದಾರೆ ಅಂತ. ಓಕೆ, ಈಗ ಶೇಕಡ ಹತ್ತರಷ್ಟು ಇ ಡಬ್ಲ್ಯೂ ಎಸ್ ಮೀಸಲಾತಿ ಕೊಟ್ಟರಲ್ಲ, ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲಿದೆ ನೀವು ಆರ್ಥಿಕ ಮಾನದಂಡವನ್ನು ಆಧರಿಸಿ ಮೀಸಲಾತಿ ಕೊಡಬೇಕು ಅಂತ?
ಇಲ್ಲ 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 ಹೌದು.
ಅದು ಸಂವಿಧಾನಕ್ಕೆ ವಿರುದ್ಧ ತಾನೆ. ಹಾಂ, ಇದ್ರ ಬಗ್ಗೆ ಅಂದರೆ ಈ ನಾಲ್ಕು ಪರ್ಸೆಂಟ್ ಬಗ್ಗೆ ಮಾತಾಡ್ತಾರೆ, ಆ ಹತ್ತು ಪರ್ಸೆಂಟ್ ಬಗ್ಗೆ ಮಾತಾಡಲ್ಲ. ಮತ್ತು ಇನ್ನೂ ಒಂದು, ಆ ಹತ್ತು ಪರ್ಸೆಂಟಲ್ಲಿ ಶೇಕಡ ನಾಲ್ಕರಷ್ಟು ಜನ ಶೇಕಡ ಹತ್ತರಷ್ಟು ಮೀಸಲಾತಿ ಪಡ್ಕೋತಿದ್ದಾರೆ.
ಹೇಳ್ತಾರೆ. ಅದೇ ಕರ್ನಾಟಕದಲ್ಲಿ ಬ್ರಾಹ್ಮಣರು, ನಗರ್ತರು, ಮೊದಲಿಯಾರು, ವೈಶ್ಯರು ಮತ್ತು ಜೈನರು.
ಹ್ಞೂ
ಜೈನರು ಇದರಲ್ಲೂ ಬರ್ತಾರೆ, ಮೈನಾರಿಟಿಯಲ್ಲಿ. ಸೊ ಅವ್ರು ನಾಲ್ಕು ಹೌದು, ಅವರ ನಾಲ್ಕು ಪರ್ಸೆಂಟ್ ಅವರಿಗೆ ಹತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರೆ.
ಈಗ ಅವರು ತ್ರೀ ಬಿನಲ್ಲಿದ್ದಾರೆ.
ಅದು ಒಂದು. ಅದರಿಂದ ನೀವು ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಮಂಡಲ್ ಜಡ್ಜ್ಮೆಂಟಲ್ಲಿ ಐವತ್ತರ ಮಿತಿ ಏನಿದೆ ಅದು ಇವತ್ತು ಇರ್ರೆಲೆವೆಂಟ್ ಆಗ್ತಾ ಇದೆ.
ಹ್ಞೂ
ಎಲ್ಲ ಕಡೆ ಅದು ಬ್ರೀಚ್ ಆಗಿರೋದ್ರಿಂದ ಇದು ಕೂಡ ಕರ್ನಾಟಕದ ಸರ್ಕಾರಕ್ಕೆ ಒಂದು ಅಡ್ವಾಂಟೇಜ್.
ಎಸ್
ಇವತ್ತು ಇವತ್ತು ಇವರು ರಿಸರ್ವೇಷನನ್ನು ಎಂಬತ್ತೊಂದು ಪರ್ಸೆಂಟಿಗೆ ಹೆಚ್ಚಿಸಿದ್ದಾರೆ. ನಾಳೆ ಅದು ಇದು ನೋಡಿ, ಅಂತಿಮವಾಗಿ ಎಲ್ಲ ಈ ಪುಡಿ ಜಗಳಗಳೆಲ್ಲ ಆಗ್ತಾ ಇದೆಯಲ್ಲ, ಇದು ಇವರು ಏನೋ ಜಗಳ ಮಾಡಿ ಮತ್ತೊಂದು ಮಾಡಿದರು ಅಂತಿಮ ಇತ್ಯರ್ಥ ಆಗೋದು ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ. ಇದು ಇವತ್ತಲ್ಲ ನಾಳೆ ಇದು
ಹಾಂ, ಸುಪ್ರೀಂ ಕೋರ್ಟ್ ಅಷ್ಟೇ ಅಲ್ಲ, ಆಮೇಲೆ ನೈನ್ ಶೆಡ್ಯೂಲ್ ಸೇರಿಸ್ಬೇಕಲ್ಲ.
ಅಲ್ಲಲ್ಲ, ಅದು ಆಮೇಲೆ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗಲೇಬೇಕಲ್ಲ ಈಗ.
ಹ್ಞೂ
ನನ್ನ ಪ್ರಕಾರ ಇದು ಎಂಬತ್ತೊಂದು ಪರ್ಸೆಂಟ್ ಈಗ ಆಗಲೇ ತೊಂಬತ್ತ ಮೂರರಲ್ಲಿ ವೀರಪ್ಪ ಮೊಯ್ಲಿಯವರು ಎಪ್ಪತ್ತ ಮೂರು ಪರ್ಸೆಂಟಿಗೆ ರಿಸರ್ವೇಷನ್ ಹೆಚ್ಚಿಸಿ ಮಾಡಿದ ಒಂದು ಆರ್ಡ್ರ್ ಅದರ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಇದೆ ಅದು, ಆಯಿತಾ?
ಅಲ್ಲಲ್ಲ, ಈ ಈಗ ಈ ಹಂತದಲ್ಲಿ ಸಮಸ್ಯೆ ಆಗಲ್ವೇನೋ ಅಂತ ನಂಗೆ ಅನಿಸುತ್ತೆ. ಯಾಕೆ ಅಂತ ಹೇಳ್ತೀನಿ, ನೀವು ಅದನ್ನು ಸ್ಪ ಏನೋ ಹೆಚ್ಚಿನ ಮಾಹಿತಿ ನೀಡಿ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ ನಿಜ.
ಹೌದು,
ಸುಪ್ರೀಂ ಕೋರ್ಟ್ ಏನು ಕೇಳುತ್ತಾಗ ಮುಖ್ಯವಾಗಿ ಕೇಳಿದ್ದು ನಿಮ್ಮ ಡೇಟಾ ಎಲ್ಲಿದೆ ಅಂತ.
ಡಾಟಾ ಎಲ್ಲಿದೆ?
ಡೇಟಾ ಈಗ ಈ ರಿಪೋರ್ಟಲ್ಲಿ ಇದೆಯಲ್ಲ, ಈ ಕಾಂತರಾಜ್ ವರದಿ ಆಯೋಗದಲ್ಲಿ, ಕಾಂತರಾಜ್ ಆಯೋಗದ ವರದಿ ಡೇಟಾ, ಈ ಡೇಟಾ ಇಟ್ಟರೆ ಸುಪ್ರೀಂ ಕೋರ್ಟ್ ಒಪ್ಕೊಳ್ಳೋ ಸಾಧ್ಯತೆ ಇರುತ್ತೆ.
ಹೌದು ಹೌದು ಹೌದು, ಇದೆ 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 ಇದೆ. ಅದಕ್ಕೆ ಹೇಳ್ತಾ ಇರೋದು, ಈಗ ಇವತ್ತು ಆ ಡಾಟಾ ಸರಿ ಇಲ್ಲ, ಅದು ವೈಜ್ಞಾನಿಕವಾಗಿಲ್ಲ, ಅದು ಸರಿಯಾಗಿ ಮಾಡಿಲ್ಲ ಮಾಡುವ ಮೂಲಕ ನಮ್ಮ ತಲೆ ಮೇಲೆ ನಾವೇ ಕಲ್ಲು ಹಾಕ್ಕೊಳ್ತಾ ಇದ್ದೇವೆ.
ಹ್ಞೂ
ನಾನು ಹೇಳ್ತಾ ಇರೋದು, ಈಗ ಈ ಮಾಹಿತಿಯನ್ನು ನಾಳೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಿಮ್ಮಲ್ಲಿಯೇ ಅದನ್ನು ಒಪೋಸ್ ಮಾಡ್ತಾ ಇದ್ದಾರೆ, ಈ ಡಾಟಾ ಕ್ರೆಡಿಬಲ್ ಆಗಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ಆದರೆ ಈಗ ಇವರ ಮೀಸಲಾತಿ ಹೆಚ್ಚಳದ ಪ್ರಮಾಣ ಇದೆಯಲ್ಲ, ಇದು ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ.
ಹ್ಞೂ
ನೀವು ಆಯೋಗವನ್ನು ಡಿಫೇಮ್ ಮಾಡ್ತಾ ಆಯೋಗದ ವರದಿಯನ್ನು ಅದು ಅದರ ಕ್ರೆಡಿಬಿಲಿಟಿಯನ್ನು ಕಳ್ಕೊಂಡ್ರೆ ನಮಗೆ ನಾವು ಮಾಡಿಕೊಳ್ಳುವ ಹಾನಿ ಅದು.
ಇದನ್ನ ಇನ್ನೂ ಸ್ವಲ್ಪ ಫೋಕಸ್ಡಾಗಿ ಡಿಸ್ಕಸ್ ಮಾಡೋದಾದರೆ, ಈಗ ಇದು ಅವೈಜ್ಞಾನಿಕ, ಈ ವರದಿ ಸರಿ ಇಲ್ಲ, ದೋಷಪೂರಿತವಾಗಿದೆ ಅಂತ ಹೇಳ್ತಿರೋದ್ರಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ಸಣ್ಣ ದನಿಗಳು ಇರ್ಬೋದು, ಆದರೆ ಪ್ರಮುಖವಾಗಿ ಹಾಗೆ ಹೇಳ್ತಿರೋದು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು.
ಹಾಂ, ಹೌದು,
ಆ ಸಮುದಾಯಗಳಲ್ಲ, ಸಮುದಾಯದ ನಾಯಕರು ಮತ್ತು ಅವರಿಗೆ ರಾಜಕೀಯ ನಾಯಕರು, ಅದು ಅವರ ರಾಜಕೀಯ ಪ್ರಾತಿನಿಧ್ಯ ಅಥವಾ ಅವರ ಏನು ಅವರ ಒಂದೊಂದು ರಾಜಕೀಯವಾಗಿ ಅಸ್ತಿತ್ವ ಇದೆಯಲ್ಲ ಅದು ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ನಾಯಕರು ನಾಯಕರು ಮುಖ್ಯವಾಗಿ ರಾಜಕೀಯ ನಾಯಕರು
ಈಗ ಮೀಸಲಾತಿ ಪ್ರಮಾಣ ಹೆಚ್ಚಿಸಿದ್ರೆ ಒಕ್ಕಲಿಗರಲ್ಲಿ ಅಲ್ಲಿ ಇನ್ನೊಂದಷ್ಟು ಜನಕ್ಕೆ ಸ್ಕೂ ಓದಲಿಕ್ಕೆ ಅವಕಾಶ ಆಗುತ್ತೆ, ಕೆಲಸ ಸಿಗುತ್ತೆ.
ಖಂಡಿತ ಅದು ನೀ ಇದು ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು ಹೌದು
ಅದೇ ರೀತಿ ಲಿಂಗಾಯತರಿಗೆ ಅಂದರೆ ಆ ಸಮುದಾಯದ ಅದರಲ್ಲೂ ಉಪಜಾತಿಗಳಿಗೆ, ಸಾಮಾನ್ಯ ಜನರಿಗೆ, ಪ್ರತಿಭಾನ್ವಿತರಿಗೆ ಅನುಕೂಲ ಆಗೇ ಆಗುತ್ತೆ.
ಹೌದು
ಆಗೋದು ಕೆಲವೇ ಕೆಲ ರಾಜಕಾರಣಿಗಳಿಗೆ.
ಅದಕ್ಕೋಸ್ಕರ ನೀವು ಹೇಳ್ದಂಗೆ ಅವ್ರ ತಲೆ ಮೇಲೆ ಅವ್ರು ಕಲ್ಲು ಹಾಕ್ಕೊಳ್ತಾರೆ ಅಂತಂದರೆ ಜನ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರ ಅಂತ.
ಅಲ್ಲ, ಅದನ್ನೇ ಅದನ್ನೇ ಇದು ಏನಾಗಿದೆ ಅಂದರೆ, ಈಗ ಸರ್ಕಾರ ಮಾಡಬೇಕಾಗಿರೋದು ನೋಡಿ, ಭಾಳ ಬೇಗ ಇದನ್ನು ವಿಳಂಬ ಮಾಡದೆ ನೀವು ಎಲ್ಲವೂ ಕೂಡ ಡಿಜಿಟಲ್ ಫಾರ್ಮೆಟಲ್ಲಿ ಇದೆ ಈಗ ಇಡೀ ರಿಪೋರ್ಟ್.
ಹೌದು,
ಅದನ್ನು ಒಂದು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಯಾರು ಅವ್ರು ಪರ್ಸ್ನಲಿ ವೆರಿಫೈ ಮಾಡುವಾಗೆ ಮಾಡಿದರೆ ಈಗ ಭಾಳಷ್ಟು ಆಕ್ಷೇಪಗಳು ಏನು ಕೇಳ್ತಾ ಇದೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಈಗ ಕುಮಾರಸ್ವಾಮಿಯವರ ಮನೆಗೆ ಹೋಗಿದ್ದಾರಾ ಇಲ್ವಾ, ದೇವೇಗೌಡರ ಮನೆಗೆ ಹೋಗಿದ್ದಾರಾ ಇಲ್ವಾ, ವಿಜೇಂದ್ರ ಅವರ ಮನೆಗೆ ಹೋಗಿದ್ದಾರಾ ಇಲ್ವಾ, ಯಾರ ಮನೆಗೆ ಹೋಗಿದ್ದಾರೆ ಯಾರ ಮನೆಗೆ ಹೋಗಿಲ್ಲ ಎನ್ನುವ ಡಿಟೇಲ್ ಅದರಲ್ಲಿ ಇದೆ. ನನ್ನ ಪ್ರಕಾರ ಇಂಥ ವಿ ಐ ಪಿಗಳ ಮನೆ ಸ್ಕಿಪ್ ಆಗೋ ಚಾನ್ಸಸ್ ಭಾಳ ಕಡಿಮೆ ವಿ ಐ ಪಿಗಳದ್ದು.
ಹಾಂ,
ಯಾಕೆಂದರೆ ಆಗಲೇ ಅದಕ್ಕೆ ಬಗ್ಗೆ ವಿರೋಧ ಮಾಡ್ತಾಯಿದ್ರು, ಅದರಿಂದ ಕಳಿಸಿರ್ತಾರೆ. ನನ್ನ ಪ್ರಕಾರ ಅದನ್ನು ಅಪ್ಲೋಡ್ ಮಾಡಿದರೆ ಈ ಭಾಳಷ್ಟು ಈ ರೀತಿಯ ಆಕ್ಷೇಪಗಳಿಗೆ ಒಂದು ಉತ್ತರ ಕೊಟ್ಟಾಗುತ್ತೆ. ಅದನ್ನು ಮಾಡಬೇಕು ಅವರು ಅವ್ರು ಮಾಡಬೇಕು. ಅದರಿಂದ ವೈಜ್ಞಾನಿಕವಾಗಿ ಆಗಿಲ್ಲ ಎನ್ನುವುದು ಇದೆಯಲ್ಲ, ಅದಕ್ಕೆ ಆದ ನಾನು ಭಾಳ ಇದನ್ನು ನೋಡಿ, ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಹೇಳಿದರೆ ನೀವು ವೈಜ್ಞಾನಿಕತೆ ಆ ಬೇರೆ ಒಂದು ಮಾಡೆಲ್ ನಿಮಗೆ ಸಿಗಬೇಕು. ಓ, ಈ ರೀತಿ ಒಂದು ಒಂದು ಮಾಡೆಲ್ ಇದೆ, ಆ ಮಾಡೆಲನ್ನು ನೀವು ಫಾಲೋ ಮಾಡಿಲ್ಲ ಅಂತ.
ಹ್ಞೂ ಹ್ಞೂ
ಇಲ್ಲದ್ರೆ ಕೋರ್ಟಿನ ಆದೇಶದಲ್ಲಿ ಏನಾದರೂ ಗೈಡ್ಲೈನ್ಗಳಿದ್ದರೆ ಈ ರೀತಿ ಅದು ವೈಲೇಟ್ ಆಗಿದೆ ಅಂತ ಹೇಳಬೇಕು.
ಆ ಗೈಡ್ಲೈನ್ ವೈಲೇಟ್ ಆಗಿದೆ. ಹ್ಞೂ,
ನೀವು ಇದನ್ನು ಆಯೋಗ ಮಾಡುವ ನಿರ್ಧಾರಕ್ಕೆ ಮಾಡಿದಾಗ, ಜನಗಣತಿಯ ಇದು ಜಾತಿ ಗಣತಿಯನ್ನು ಮಾಡ್ತಾ ನಿರ್ಧಾರ ಮಾಡಿದಾಗ ನಿಮಗೆ ಇದೆಲ್ಲ ಆಕ್ಷೇಪಗಳನ್ನು ಹೇಳುವ ಒಂದು ಅವಕಾಶ ಇತ್ತು. ಡಿ ಸಿ ಮೀಟಿಂಗ್ ಕರೆದಿದ್ದರು, ನಿಮ್ಮ ಜನಪ್ರತಿನಿಧಿಗಳ ಮೀಟಿಂಗ್ ಕರೆದಿದ್ದಾರೆ, ಆಗ ಅದನ್ನು ಹೇಳ್ಬೋದಿತ್ತು. ಐವತ್ತೆರಡು ಪ್ರಶ್ನೆಗಳನ್ನು ಮಾಡುವಾಗ ಈ ಪ್ರಶ್ನೆಗಳು ಐವತ್ನಾಲ್ಕು ಪ್ರಶ್ನೆಗಳನ್ನು ಮಾಡುವಾಗ ಅದನ್ನು ಜಾಹೀರಾತು ಕೊಟ್ಟಿದ್ದಾರೆ.
ಐವತ್ನಾಲ್ಕು
ನಿಮಗೆ ಆಕ್ಷೇಪ ಇದ್ದಿದ್ರೆ ಇದೆಲ್ಲ ಕೋರ್ಟಲ್ಲಿ ಕೌಂಟ್ ಆಗುತ್ತೆ. ಇವರೀಗ ಇವತ್ತು ಹೇಳ್ತಾ ಇದ್ದಾರಲ್ಲ, ನ
ಅಲ್ಲ, ಆಮೇಲೆ ಅಲ್ಲಿ ಇನ್ನೂ ಒಂದು ಐವತ್ನಾಲ್ಕು ಪ್ರಶ್ನೆಗಳಲ್ಲಿ ಜಾತಿ ಉಪಜಾತಿ ಅನ್ನೋದು ಎರಡು ಜಾತಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಉಳಿದಂತೆ ಬೇರೆ ಅಂದರೆ ಅವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಹ್ಞೂ
ಇದೆ ಇದೆ ಎಕ್ಸಾಕ್ಟ್ಲಿ ಇದು ಅದೇ ಅದೇ ಇರೋದು. ಅವರಿಗೆ ಭೂಮಿ ಇದೆಯಾ, ಮನೆ ಇದೆಯಾ, ಉದ್ಯೋಗ ಖಾಸಗಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರಾ, ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರಾ, ಅವರ ಮಕ್ಕಳು ಏನು ಮಾಡ್ತಾರೆ, ಅವ್ರ ಎಜುಕೇಷನ್ ಲೆವೆಲ್ ಎಷ್ಟು, ಅವರಲ್ಲಿ ಕಾರ್ ಇದೆಯಾ, ಬಸ್ ಇದೆಯಾ, ಸೈಕಲ್ ಇದೆಯಾ, ಎಲ್ಲ ವಿವರಗಳು ಅದರಲ್ಲಿದೆ.
ಹ್ಞೂ
ಅದರ ಮಟ್ಟಿಗೆ ಭಾಳ ವ್ಯಾಲ್ಯೂಯಬಲ್ ಆದ ಡಾಕ್ಯುಮೆಂಟ್ ಅದು. ಅದರಿಂದ ನೀವು ಕೇವಲ ಈಗ ನೋಡಿ, ಸಂಖ್ಯೆಯ ಪ್ರತಿಷ್ಠೆಯ ಒಂದು ಜಗಳ ಆಗ್ತಾ ಇದೆ, ನಾವು ನಂಬರ್ ಒನ್ ಆಗಿರಬೇಕು. ಅದರಿಂದ ಅದು ಒಂದು ಒಂದು ಅದು ಏನೋ ಒಂದು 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 ಭ್ರಾಮ್ ಭ್ರಮೆ ಅದು ಅಷ್ಟೇ. ಅದು ಅದು ಅದಕ್ಕೆ ನೀವು ನಂಬರ್ ಒನ್ ಆಗಿ ನಿಮಗೆ ಏನು ಲಾಭ ಇದೆ ಅಂತ ನನಗೆ ಗೊತ್ತಿಲ್ಲ. ಯಾರಾದರೂ ನಿಮಗೆ ಕಿರೀಟ ತೊಡ್ತಾರೆ? ಇಲ್ಲ. ನಮಗೆ ಬೇಕಾಗಿರೋದು ಒಂದು ಸಮಾಜದಲ್ಲಿರುವ ಹಾಂ
ನಂಬರ್ ಒನ್ ಆದರೆ ನಮಗೆ ಈ ಸಲ ನಲ್ವತ್ತು ಸೀಟ್ ಕೊಟ್ಟಿದ್ರಿ ಕಾನ್ಸ್ಟಿಟ್ಯೂನ್ಸಿಲಿ, ನಾಳೆ ನಲ್ವತ್ತೈದು ಕ ಸೀಟ್ ಕೊಡಿ, ಮಂತ್ರಿಮಂಡಲದಲ್ಲಿ ಈ ಸಲ ಆರು ಕೊಟ್ಟಿದ್ರಿ, ನಾಳೆ ಏಳು ಕೊಡಿ, ನಾಳೆ ಇದೆಂಟು ಕೊಡಿ ಅಂತ ಕೇಳಲಿಕ್ಕೆ ಅವಕಾಶ ಆಗತ್ತೆ ಅಂತ.
ಎಕ್ಸಾಕ್ಟ್ಲಿ ಅದೇ. ಆದರೆ ನೀವು ನೋಡಿ, ಅದೆಲ್ಲವೂ ಆದರೆ ಒಂದೊಂದು ಪಕ್ಷದಲ್ಲಿ ಒಂದು ಐವತ್ತು ಅರವತ್ತು ಮಂದಿಗೆ ಲಾಭ ಆಗ್ಬೋದು. ನಾನು ಹೇಳ್ತಾ ಇರೋದು ಈಗ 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 ಒಕ್ಕಲಿಗರು ಲಿಂಗಾಯತರು ಸೇರಿನೇ ಎಷ್ಟು ನೂರ ನೂರಿಪ್ಪತ್ತು ಮಂದಿ ಏನೋ ಇದ್ದಾರೆ ಎಲ್ಲ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಲಾಭ ಆಗ್ಬೋದು.
ಹ್ಞೂ
ಆದರೆ ಒಟ್ಟು ಪಾಪ್ಯುಲೇಷನ್ ಏನಿದೆ ಅವರಿಗೆ ಲಾಭ ಆಗಬೇಕಾದ್ರೆ ಉದ್ಯೋಗ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮೀಸಲಾತಿ ಹೆಚ್ಚಾಗಬೇಕು, ಆಗ ಮಾತ್ರ ಅವರಿಗೂ ಲಾಭ ಆಗುತ್ತೆ.
ಆ ದೃಷ್ಟಿಯಿಂದ ಒಂದು ಜನಜಾಗೃತಿ ನಡೆಯಬೇಕು. ಅದನ್ನು ನನ್ನ ಪ್ರಕಾರ ಕನಿಷ್ಠ ಈ ಸಮುದಾಯದ ಸ್ವಾಮಿಗಳಾದರೂ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಆ ಅದೇ ಅಲ್ಲ, ಅವರಿಗೆ ಒಂದು ಭಾಳಷ್ಟು ಮಂದಿ ಕನ್ಫ್ಯೂಷನ್ ಇದೆ ಸರ್ಕಾರದಲ್ಲಿ, ಒಂದು ಅದು ತಪ್ಪಾಗ್ತಾ ಇದೆ.
ಸ್ವಾಮೀಜಿಗಳು ಎತ್ಕಟ್ತಿದ್ದಾರೆ, ಅವ್ರೇನು ಮಾಡ್ತಾರೆ? ಹ್ಞೂ
ತಪ್ಪಾಗ್ತಾ ಇದೆ ಅಂದರೆ ನೀವು ಇಷ್ಟು ವಿಳಂಬ ಮಾಡುವ ಅಗತ್ಯ ಏನಿಲ್ಲ. ನೀವು ಮಂಡನೆ ಮಾಡಿ ಅದನ್ನು ಪಬ್ಲಿಕ್ ಡಿಬೇಟ್ಗೆ ಬಿಟ್ಟುಬಿಡಿ. ಒಂದಷ್ಟು ವ್ಯತ್ಯಾಸಗಳಿದ್ದರೆ ಅದನ್ನು ಸರಿ ಮಾಡಿ. ಈಗ ಮೂವತ್ತಾರು ಲಕ್ಷ ಜನ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕಾಗಿ ನಿಮ್ಮ ಸಮೀಕ್ಷೆಯನ್ನು ಮತ್ತೆ ಬೇರೆನೇ ಸಮೀಕ್ಷೆ ಮಾಡಬೇಕನ್ನೋ ಅಗತ್ಯ ಇಲ್ಲಲ್ಲ. ಮೂವತ್ತಾರು ಲಕ್ಷ ಜನರನ್ನು ಕಲೆ ಅವರನ್ನು ಅವರನ್ನು ಭೇಟಿ ಮಾಡಿ ಅವರಿಂದ ಮಾಹಿತಿ ತಗೊಂಡು ಆ್ಯಡ್ ಮಾಡಿದರೆ ಆಗುತ್ತಲ್ಲ.
ಅಲ್ಲ, ಅದು ಆ್ಯಕ್ಚುಲಿ ಅದರ ಅಗತ್ಯನೂ ಇಲ್ಲ. ಈಗ ಇಲ್ಲಿವರೆಗೆ ಸ್ವತಂತ್ರ ಬಂದ ನಂತರ ಬಂದಾಗಿ ಸ್ವತಂತ್ರ ಬಂದಾಗಿಂದ ಏನು, ಈವನ್ ನಾವು ಮಿಲ್ಲರ್ ಕಮಿಷನಿಂದ ನೋಡಿದ್ರೆ ಮತ್ತು ಸಾಹು ಮಹಾರಾಜಿಂದ ನೋಡಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಸ್ಯಾಂಪಲ್ ಬೇಸ್ಡ್ ಸರ್ವೆ ಆಧಾರದ ಮೇಲೆ ಮೀಸಲಾತಿ ಹಂಚಿಕೆ ಆಗಿದೆ, ಸರ್ಕಾರ ಕಾರ್ಯಕ್ರಮಗಳು.
ಹೌದು, ಹ್ಞೂ, ಹೌದು ಹೌದು ಹೌದು. ಅದಕ್ಕೆ ಅದೇ ಆಧಾರಗಳಿಲ್ಲ.
ಸೊ ಹ್ಞೂ
ನೀವು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜನರನ್ನು ಮಾಹಿತಿ ಸಂಗ್ರಹಿಸಿ ರಿಸರ್ವೇಷನ್ ಕಳೆದ ಒಂದು ಎಪ್ಪತ್ತೈದು ವರ್ಷಗಳಿಂದ ಜಾರಿಯಲ್ಲಿದೆ. ನಿಮಗೆ ಅದು ಒಪ್ಪಿಗೆ ಆಗಿದೆ, ಕೋರ್ಟ್ ಅದನ್ನು ಮಾನ್ಯ ಮಾಡಿದೆ, ಅದರ ನಂತರ ಜನ ಅದನ್ನು ಒಪ್ಕೊಂಡಿದ್ದಾರೆ.
ಹ್ಞೂ
ಈಗ ನೀವು ತೊಂಬತ್ತೈದು ಪರ್ಸೆಂಟ್ ಜನ ಮಾಡಿದ್ದನ್ನು ನೀವು ಅದು ಅವೈಜ್ಞಾನಿಕ ಅಂತ ಹೇಳಿದರೆ, ಇದು ಈ ಸುಮ್ಮನೆ ಏನು ಟಿ ವಿ ಡಿಬೇಟ್ಗಳಲ್ಲಿ ಮಾತಾಡಿ ನೀವು ಗೆಲ್ಬೋದು, ಆದರೆ ನಾಳೆ ನ್ಯಾಯಾಲಯದ ಮುಂದೆ ಹೋದಾಗ ಅದನ್ನು ಕೇಳೇ ಕೇಳ್ತಾರೆ. ನೀವು ಅದು ಅದಕ್ಕೆ ಜಸ್ಟಿಫಿಕೇಷನ್ ಇಲ್ಲ. ಅದಕ್ಕೆ ನೀವು ಈ ಸ್ಯಾಂಪಲ್ ಭಾಳ ಮಂದಿಗೆ ಇವತ್ತಿಗೂ ಹೇಳ್ತಾರೆ ನೋಡ್ರಿ, ನಾವು ಚಿನ್ನಪ್ಪ ರೆಡ್ಡಿ ಕಮಿಷನ್ನಲ್ಲಿ ನಾವು ಇಷ್ಟು ಸಂಖ್ಯೆಯಲ್ಲಿದ್ದೆವು, ಅದರಿಂದ ಅದು ಕಡಿಮೆ ಆಗಿದ್ದು ಹೇಗೆ ಅಂದರೆ, ಆದರೆ Chinnappa Reddy commission sample survey, Havanur commission ಎರಡರಿಂದ ಮೂರು ಲಕ್ಷದ ಸ್ಯಾಂಪಲ್, ಅಂದರೆ ಒಂದು ಪರ್ಸೆಂಟ್ ಪಾಪ್ಯುಲೇಷನ್, ಎರಡು ಪರ್ಸೆಂಟ್ ಪಾಪ್ಯುಲೇಷನ್.
ಅಲ್ಲ, ಈ
ನೀವು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಪಾಪ್ಯುಲೇಷನ್ ಸರಿ ಇತ್ತು, ನೀವು ತೊಂಬತ್ತೈದು ಪರ್ಸೆಂಟ್ ಮಾಡಿದ ಸರ್ವೆ ಇದು ರಾಂಗ್ ಅಂತ ಹೇಳಿದರೆ ಇದು ಯಾವ ನ್ಯಾಯಾಲಯ ಬಿಡಿ, ಸಾಮಾನ್ಯ ಜನರಿಗೆ ಇದು ಗೊತ್ತಾದರೆ ಅವರೇ ಒಪ್ಕೊಳ್ತಾ ಇಲ್ಲ ಇದನ್ನು. ಅದರಿಂದ ತಿಳಿಸುವಂಥ ಕೆಲಸ ಮಾಡಬೇಕು.
ಹಾಂ ಸಾಮಾನ್ಯ ಜನರಿಗೆ ತಿಳಿಸುವಂಥ ಕೆಲಸ ಆಗ್ತಿಲ್ಲ.
ನಮ್ಮ ಮಾಧ್ಯಮಗಳು ಕೂಡ ಒಂದೇ ರೀತಿ ಇದನ್ನು ವಿವಾದಗಳನ್ನು ಸರಿಯಾದ ಮಾಹಿತಿಯನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಸರ್ಕಾರದಲ್ಲಿ ಇರುವವರು ಕೂಡ ಇದನ್ನು ಮಾಡಬೇಕು. ಇದನ್ನು ಅವರು ಕೂಡ ಬಣಗಳಾಗಿ ವಿಂಗಡಣೆ ಮಾಡಿದರೆ ನೋಡಿ, ಇದು ಇದು ಈಗ ಕರ್ನಾಟಕದಲ್ಲಿ ಇದು ಜಾರಿಗೆ ನೋಡಿ, ಸಾಮಾಜಿಕ ನ್ಯಾಯದ ನೀವು ಎಲ್ಲ ಕಾರ್ಯಕ್ರಮಗಳನ್ನು ನೋಡಿದರೆ ಕರ್ನಾಟಕ ಒಂದು ಮಾಡೆಲ್ ಆಯಿತಾ.
ಹೌದು. ಹ್ಞೂ
ನೀವು ಹಾ ಇದು ಮಂಡಲ್ ಕಮಿಷನ್ ಮಾಡಿದಾಗಲೂ ಹಾವನೂರು ಆಯೋಗ ಏನೆಲ್ಲ ಪ್ಯಾರಾಮೀಟರ್ಗಳನ್ನು ಅನುಸರಿಸಿದೆ, ಅದರ ಅದು ಅದನ್ನು ಯಾವ ವಿಧಾನಗಳಲ್ಲಿ ಮಾಡಿದೆ ಅಂತ ಮಂಡಲ್ ಬಿ ಪಿ ಮಂಡಲ್ ಕೂಡ ಅದನ್ನು ತರಿಸ್ಕೊಂಡು ಸ್ಟಡಿ ಮಾಡಿದ್ರಂತೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಒಂದು ಮಾಡೆಲ್ ಇದೆ.
ಹೌದು.
ಇವತ್ತು ನೀವು ಕಾಸ್ಟ್ ಸೆನ್ಸಸ್ ಬಗ್ಗೆನೂ ನಮ್ಮದೇ ಮಾಡೆಲ್, ಈಗ ಮೀಸಲಾತಿಯ ಏರಿಕೆ ಕೂಡ ನಮ್ಮದೇ ಮಾಡೆಲ್. ನಾವು ಇದನ್ನು ಎಲ್ರಿಗೂ ಇದರಿಂದ ಲಾಭ ಆಗುವಂಥ ಒಂದು ಪರಿಸ್ಥಿತಿ ಇದ್ದಾಗ ಅನಗತ್ಯವಾಗಿ ಈ ಈ ಸಂಖ್ಯೆಯ ಆಟವನ್ನು ಇಟ್ಕೊಂಡು ವಿವಾದ ಮಾಡೋದು ಅದು ಸರಿಯಾದ ಕ್ರಮ ಅಲ್ಲ.
ಈಗ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಭಾಳ ಮುಖ್ಯವಾಗಿ ಅವರಿಬ್ಬರು ಎರಡು ಸಮುದಾಯಗಳು ಆಕ್ಷೇಪ ಮಾಡ್ತಿದ್ವಿ ಅನ್ನೋ ಕಾರಣಕ್ಕೆ ನಾನು ಪದೇ ಪದೇ ಆ ಸಮುದಾಯಗಳ ಹೆಸರು ಹೇಳ್ತಿದ್ದೀನಿ. ಲಿಂಗಾಯತರು ಮತ್ತು ಒಕ್ಕಲಿಗರ ಸಾಮಾನ್ಯ ಜನರಿಗೆ ಮತ್ತು ಅಲ್ಲಿನ ಉಪಪಂಗಡಗಳಿಗೆ, ಯಾಕೆಂದರೆ ಲಿಂಗಾಯತ ಸಮ್ ಕಮ್ಯುನಿಟಿಲಿರಲಿ ಅಥವಾ ಒಕ್ಕಲಿಗ ಕಮ್ಯುನಿಟಿಲಿರಲಿ ಅಲ್ಲಿರುವಂಥ ಎಲ್ಲ ಉಪಪಂಗಡಗಳಿಗೆ ಈವನ್ ರಾಜಕೀಯವಾಗಿ ಏನು ಭಾಳ ಲಾಭಗಳೇನಾಗಿಲ್ಲ, ಕೆಲವೇ ಕೆಲವು ನಿರ್ದಿಷ್ಟವಾದಂಥ ಜಾತಿಗಳಿಗೆ ಮಾತ್ರ ಲಾಭ ಆಗಿದೆ. ಸೊ ಅವ್ರಿಗೆ ಈ ಪ್ರಜ್ಞೆ ಬಂದು, ಜೊತೆಗೆ ಸಾಮಾನ್ಯ ಜನರಿಗೆ ನಮಗೆ ಈಗ ಮೂರು ಪರ್ಸೆಂಟ್ ಮೂರು ಪರ್ಸೆಂಟ್ ಜಾಸ್ತಿ ಕೊಡ್ತಿದ್ದಾರೆ, ಇದರಿಂದ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ, ಅವರ ಔದ್ಯೋಗಿಕವಾಗಿ ಅನುಕೂಲ ಆಗುತ್ತೆ ಅನ್ನುವಂಥ ಪ್ರಜ್ಞೆ ಬಂದರೆ, ಆಗ ಇದೇ ಒಕ್ಕಲಿಗರ ನಮ್ಮ ನಾಯಕರು, ಲಿಂಗಾಯತ ನಾಯಕರು, ಪರ್ಟಿಕ್ಯುಲರ್ಲಿ ಸಚಿವರು, ಯಾಕೆಂದರೆ ಈಗ ಕ್ಯಾಬಿನೆಟಲ್ಲಿ ಬೇರೆ ಹೊರಗಡೆಯವ್ರು ಏನೇ ಮಾಡ್ಬೋದು, ಅಲ್ಟಿಮೇಟ್ಲಿ ಕ್ಯಾಬಿನೆಟಲ್ಲಿ ಏನು ಹೇಳ್ತಾರೆ, ಕ್ಯಾಬಿನೆಟ್ ಏನು ಡಿಸಿಷನ್ ಮಾಡುತ್ತೆ ಅನ್ನೋ ತಾನೇ ಮುಖ್ಯ. ಸೊ ಅವ್ರು ಹೆಂಗೆ ವಿರೋಧ ಮಾಡ್ತಾರೆ ಅಂತ
ನೋಡಿ, ಒಂದು ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೆ ಕಡಿಮೆ ಆಗಿದ್ದಕ್ಕೆ ಒಂದು ಕಾರಣ ಇದೆ. ಈಗ ಹಿಂದಿನ ಈಗಿರೋ ರಿಸರ್ವೇಷನ್ ತ್ರೀ ಬಿನಲ್ಲಿ ಇಪ್ಪತ್ತ ಮೂರು ಉಪಜಾತಿಗಳು ಲಿಂಗಾಯತರಲ್ಲಿದೆ. ಅಂದರೆ ನೀವು ಅದರಲ್ಲಿ ಕುರುಬನೂ ಇದೆ, ಲಿಂಗಾಯತರಲ್ಲೇ ಉಪಜಾತಿ ಒಂದು ಕುರುಬ ಇದೆ, ಹಡಪದರು ಇದ್ದಾರೆ, ಸುಣಗಾರರು ಇದ್ದಾರೆ, ಹೂಗಾರರು ಇದ್ದಾರೆ, ಸಾದರಗಳಿದ್ದಾರೆ. ಅದೇ ಲಿಸ್ಟು ಟೂ ಎನಲ್ಲೂ ಇದೆ ಮತ್ತು ಪ್ರವರ್ಗ ಒಂದರಲ್ಲೂ ಇದೆ. ಕೆಲವು ಜಾತಿಗಳು ಪ್ರವರ್ಗ ಒಂದರಲ್ಲಿದೆ. ಈಗ ನೀವು ಈಗ ಗಂಗಾ ಮತಸ್ಥರು
ಅಲ್ಲ, ಅಲ್ಲಿ ಒಂದೇ ಒಂದು ವ್ಯತ್ಯಾಸ, ನೀವು ಬರೇ ಹಡಪದ ಅಂತ ಬರ್ಸಿದ್ದೀರಾ, ಲಿಂಗಾಯತ ಹಡಪದ ಅಂತ ಬರ್ಸಿದ್ದೀರಾ.
ಅಲ್ಲ, ಅದೇ ಅದೇ ಎಕ್ಸಾಕ್ಟ್ಲಿ ಅದು.
ಹಾಂ
ಈಗ ಹಡಪದರು, ಈಗ ಗಂಗಾ ಮತಸ್ಥರು ಅವರು ಪ್ರವರ್ಗ ಒಂದರಲ್ಲೂ ಇದ್ದಾರೆ, ಲಿಂಗಾಯತರಲ್ಲೂ ಇದ್ದಾರೆ. ಈಗ ಇತ್ತೀಚೆಗೆ ಈ ಜನಗಣತಿ ನಡೆದಾಗ ಈ ಇಪ್ಪತ್ತ್ಮೂರು ಉಪಜಾತಿಗಳು ಸೇರಿ ಭಾಳ ಕಡೆ ಮೀಟಿಂಗ್ ಮಾಡಿದೆ, ಆಯಿತಾ.
ಹ್ಞೂ
ನನಗೆ ಗೊತ್ತಿರುವವರೇ ಈ ಬಾಗಲಕೋಟೆ ಆ ಏರಿಯಾದಲ್ಲಿ ನನ್ನನ್ನು ನನ್ನ ಹತ್ರನೂ ಕೇಳಿದರು, ನಾವು ಈ ರೀತಿ ಒಂದು ನಿರ್ಧಾರ ತಗೊಂಡು ಕ್ಯಾಂಪೇನ್ ಮಾಡ್ತಾ ಇದ್ದೇವೆ ಅಂತ. ಯಾಕೆಂದರೆ ನಾನು ಹೇಳಿ ನಾನು ತಮಾಷೆಗೆ ಅದನ್ನು ನಾನು ಹಿಂದೆ ಬರೆದಿದ್ದೆ, ಈ ಉಪಜಾತಿಗಳಿಗೆ ಭಾಳ ದೊಡ್ಡ ಅನ್ಯಾಯ ಮಾಡಿದ್ದು ಬಸವಣ್ಣ ಅಂತ.
ಹ್ಞೂ ಹ್ಞೂ
ಬಸವಣ್ಣವರ ಕಾಲದಲ್ಲಿ ದಲಿತರು ಮತ್ತು ಹಿಂದುಳಿದ ಜಾತಿಗಳು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಲಿಂಗದ ಧಾರಣೆ ಮಾಡಿ ಅವರು ಲಿಂಗಾಯತರು.
ಹೌದು.
ಆದರೆ ಅವರ ಉಪಜಾತಿ ಅವರ ಹೆಸರಿಗೆ ಅಂಟಿಕೊಂಡದ್ದು ಹಾಗೆ ಉಳಿದಿದೆ. ಅವನು ಹೂಗಾರ ಆದರೆ ಲಿಂಗಾಯತ ಹೂಗಾರ ಆದ, ಲಿಂಗಾಯತ ಸುಣಗಾರ, ಲಿಂಗಾಯತ ಹಡಪದ ಆದರು.
ಅದೇ.
ಆದರೆ ಲಿಂಗಧಾರಣೆ ಮಾಡದ ಹಿಂದುಳಿದ ಜಾತಿಗಳು ದಲಿತರು ಇದ್ದಾರಲ್ಲ, ಅವರು ಹಿಂದುಳಿದ ಜಾತಿಗಳಲ್ಲೇ ಉಳಿದರು. ಹಿಂದೂ ಹಡಪದರು, ಹಿಂದೂ ಸುಣಗಾರರು, ಹಿಂದೂ ಹೂಗಾರಗಳಾಗಿ ಅದು ಉಳಿದರು. ಈ ಸಾರಿ ಏನು ಮಾಡಿದ್ದಾರೆ ಅಂದರೆ ಭಾಳ ಮಂದಿ ಇಪ್ಪತ್ತ್ಮೂರು ಉಪಜಾತಿಗಳೇ ಭಾಳ ದೊಡ್ಡ ಕ್ಯಾಂಪೇನ್ ನಡೆದಿದೆ. ಇದು ಎಲ್ಲ ಲಿಂಗಾಯತ ನಾಯಕರಿಗೆ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಈ ಸರಿ ಇಲ್ಲಿ ಉಳ್ಕೊಂಡ್ರೆ ನಮಗೆ ನಿಮಗೆ ಐದು ಪರ್ಸೆಂಟ್ ಮಾತ್ರ ಸಿಗುತ್ತೆ, ಅಲ್ಲಿ ಹೋದರೆ ಹತ್ತು ಹದಿನೈದು ಪರ್ಸೆಂಟ್ ಸಿಗುತ್ತೆ ಅಂತ ಅವರು ಲಿಂಗಾಯತ ಹಡಪದ, ಲಿಂಗಾಯತ ಹೂಗಾರನ್ನು ಬಿಟ್ಟು ಬರೀ ಹಿಂದೂ ಹೂಗಾರ ಅಂತ ಹಾಕಿದ್ದ ಒಂದು ಕ್ಯಾಂಪೇನ್ ನಡೀತು. ಅದರಿಂದ ಆ ಇಪ್ಪತ್ತ್ಮೂರು ಉಪಜಾತಿಗಳಿಗೆ ಸಂಬಂಧಿಸಿದಂತೆ ಜನಸಂಖ್ಯೆ ಲಿಂಗಾಯತರಲ್ಲಿ ಕಡಿಮೆ ಆಗಿದೆ. ಇದರಲ್ಲಿ ಸರ್ಕಾರದ ಪಾತ್ರ ಏನೂ ಇಲ್ಲ.
ಅವ್ರು ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದರೆ, ಈಗ ನೀವು ಲಿಂಗಾಯತರಲ್ಲಿ ಮೇಲ್ಮಟ್ಟದ ಒಂದು ನಾಲ್ಕೈದು ಉಪಜಾತಿಗಳೇನಿದೆ, ಉದಾಹರಣೆಗೆ ಪಂಚಮಸಾಲಿಗಳಿರ್ಬೋದು, ಬಣಜಿಗರು ಇರ್ಬೋದು, ಸಾದರಗಳಿರ್ಬೋದು, ಅವರದ್ದು ಮತ್ತು ಈ ಇಪ್ಪತ್ತ್ಮೂರು ಹಿಂದುಳಿದ ಉಪಜಾತಿಗಳಿದ್ದಾರಲ್ಲ, ಇವರ ನಡುವೆ ಸಂಬಂಧಗಳು ಭಾಳ ಕಡಿಮೆ. ಸೊ
ಅಲ್ಲ, ಆ್ಯಕ್ಚುಲಿ ನೀವು ನೀವು ಇಷ್ಟೊತ್ತು ಹೇಳಿದ್ರಲ್ಲ, ನಾನು ಕೆಲವು ಲಿಂಗಾಯತ ನಾಯಕರು ಮಾತಾಡಿದಾಗ, ಅಂದರೆ ಪರ್ಸನಲಿ ಮಾತಾಡಿದಾಗ ಅವ್ರು ಒಪ್ಕೋತಾರೆ, ಅಂದರೆ ಸರಿ ಇದೆ ಇದು, ಆ್ಯಕ್ಚುಲಿ ಏನು ಫಿಗರ್ ಇದೆಯಲ್ಲ ಒಂಚೂರು ಹೆಚ್ಚು ಕಡಿಮೆ ಸರಿ ಇದೆ.
ಹಾಂ ಹೌದು
ಬಟ್ಟು ಅನಿವಾರ್ಯವಾಗಿ ನಮ್ಮ ಸ್ವಾಮೀಜಿಗಳು ಅಥವಾ ಸಮುದಾಯದ ಒಂದು ಕಮ್ಯುನಿಟಿ ಕನ್ಸಂಪ್ಷನ್ ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಮಾತಾಡಬೇಕಿದೆ ಅಂತ ಹೇಳ್ತಾರೆ.
ಹೌದು ಹೌದೌದು. ಅಂದರೆ ಇದು ಈ ಕಾರಣಕ್ಕೆ ಅವ್ರದ್ದು ಕಡಿಮೆ. ಆದರೆ ಒಕ್ಕಲಿಗರಲ್ಲಿ ಹಾಗಾಗಿಲ್ಲ. ಒಕ್ಕಲಿಗರ ಉಪಜಾತಿಗಳು ಬೇರೆ ಕಡೆ ಮಿಕ್ಸ್ ಆಗಿಲ್ಲ.
ಹ್ಞೂ ಹ್ಞೂ ಹೌದೌದು.
ಈಗ ಸರ್ಪ ಒಕ್ಕಲಿಗರು ಇರ್ಬೋದು, ಅವರಲ್ಲಿ ಬೇರೆ ಬೇರೆ ಸಬ್ಕಾಸ್ಟ್ಗಳಿದೆ ಅಲ್ಲ, ಅದು ಬೇರೆ ಕಡೆ ಏನಾಗಿಲ್ಲ. ಆದರ ನಂತರ ಇವರು ಸಬ್ ಕೆಲವು ಸರಿ ನಮ್ಮ ಸಬ್ಕಾಸ್ಟ್ಗಳನ್ನು ಸಪರೇಟ್ ಕೊಟ್ಟಿದ್ದಾರೆ ನೋಡಿ, ಮುಸ್ಲಿಮರಲ್ಲಿ ಉಪಜಾತಿಗಳನ್ನು ಹೇಳಲೇ ಇಲ್ಲ, ನಮ್ಮಲ್ಲೆಲ್ಲ ಉಪಜಾತಿಗಳು ಹೇಳಿದ್ದಾರೆ ಅಂತ ಒಂದು ಆರ್ಗ್ಯುಮೆಂಟ್ ಇದೆ.
ನೋ ನೋ ಅದಕ್ಕೊಂದು ಏನು ಆಯೋಗದ ಕ್ಲಾರಿಫಿಕೇಷನ್ ಏನಂತಂದರೆ, ಮೊದಲಿದ್ದದ್ದು ಕೂಡ ಹಂಗೇನೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅದು ಸರಿ, ನಾನು
ಮುಸ್ಲಿಮ್ ಟು ಟೂ ಬಿನಲ್ಲಿ ಮುಸ್ಲಿಮ್ಸ್ ಏನಿತ್ತು, ಮುಸ್ಲಿಂ ಮತ್ತು ಉಪಜಾತಿಗಳು ಅಂತ ಏನಿತ್ತು ಯಥಾವತ್ತಿದೆ, ಅಲ್ಲಿ ಏನೇನೂ ಬದಲಾವಣೆ ಆಗಿಲ್ಲ.
ಅಲ್ಲಲ್ಲ ಅದು ಸರಿ, ಅದನ್ನು ಮಾಡ್ಬೋದಿತ್ತು ಅಂತ ಒಂದು ಆರ್ಗ್ಯುಮೆಂಟ್ ಅವರದ್ದು.
ಹ್ಞೂ ಹ್ಞೂ
ಆದರೆ ಕೆಲವು ಮುಸ್ಲಿಮರ ಉಪಜಾತಿಗಳು, ಉದಾಹರಣೆಗೆ ಪಿಂಜಾರರು, ದರ್ವೇಶಿಗಳು, ಇವರೆಲ್ಲ ಪ್ರವರ್ಗ ಆ ಪ್ರವರ್ಗ ಒಂದರಲ್ಲಿದ್ದಾರೆ, ಅವರು ಈಗಲೂ ಇದ್ದಾರೆ, ಉಪಜಾತಿಗಳನ್ನು ಮೆನ್ಷನ್ ಮಾಡಿಲ್ಲ ಅಂತಲ್ಲ.
ಹ್ಞೂ ನಡಾಫ್ಗಳು ಹ್ಞೂ
ಆದರೆ ನೀವು ಟೂ ಬಿಯಲ್ಲಿ ಮಾಡುವಾಗ ಎಲ್ಲರದಕ್ಕೂ ಉಪಜಾತಿ ಕೊಟ್ಟು ಮುಸ್ಲಿಮರು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮಾಡ್ಬೋದಿತ್ತೇನೋ ಗೊತ್ತಿಲ್ಲ, ಅದನ್ನು ಮಾಡಿದ್ರು ಮಾಡದಿದ್ರು ಏನು ಡಿಫರೆನ್ಸ್ ಏನು ಆಗ್ತಾ ಇರಲಿಲ್ಲ.
ಹ್ಞೂ
ಒಂದು ಗ್ರೂಪಿಗೆ ಕೊಡೋದು ರಿಸರ್ವೇಷನ್ ಆಯ್ತಲ್ಲ.
ಹಾಂ ಎಸ್ ಎಕ್ಸಾಕ್ಟ್ಲಿ.
ಈಗ ಲಿಂಗಾಯತರ ಉಪಜಾತಿಗಳಿಗೆ ಲಿಂಗಾಯ ವೀರಶೈವ ಲಿಂಗಾಯತರು ಮತ್ತು ಇದೆಲ್ಲ ಉಪಜಾತಿಗಳಿಗೆ ಕೊಟ್ಟಿದ್ದಾರೆ ಅದರಲ್ಲಿ. ಅದರಿಂದ ಆ ಗ್ರೂಪಿಗೆ ಒಂದು ಕೊಡು,
ಇಲ್ಲ ಇಲ್ಲ ಇಲ್ಲಿ ನೋಡಿ, ಒಕ್ಕಲಿಗರಿಗೆ ಫಾರ್ ಎಕ್ಸಾಂಪಲ್ಲು ತ್ರೀ ಎ ಒಕ್ಕಲಿಗರಿಗೆ ಒಕ್ಕಲಿಗರಲ್ವ, ಅಲ್ಲಿ ಬರೀ ಒಕ್ಕಲಿಗರಷ್ಟೇ ಇಲ್ಲ.
ಅಲ್ಲಲ್ಲ ಬೇರೆಯವ್ರಿದೆ
ಅಲ್ಲಲ್ಲ, ಅದೇ ಅಲ್ಲಿ ಹೆಗಡೆ, ಕೊಡವರು, ಬಲಿಜ ಅನ್ನುವಂಥ ಇನ್ನು ಮೂರು ಮೇನ್ ಕ್ಯಾಸ್ಟ್ಗಳಿದ್ದಾವೆ, ಅದರಲ್ಲಿ ಸಬ್ ಕಾಸ್ಟ್ಗಳು ಬೇರೆ ಇದ್ದಾವೆ.
ಇದೆ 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 ಹೌದು,
ಲಿಂಗಾಯತರ ವಿಷಯಕ್ಕೆ ಬಂದರೆ ಅಲ್ಲಿ ಕ್ರಿಶ್ಚಿಯನ್ನು, ಜೈನರು, ಆಮೇಲೆ ಇನ್ನೊಂದು ಯಾವುದೋ ಒಂದು ಕಮ್ಯುನಿಟಿ ಇದೆ, ಸೊ ಅಲ್ಲೂ ಇದೆ.
ಕ್ರಿಶ್ಚಿಯನ್ರಿದ್ದಾರೆ, ಜೈನರಿದ್ದಾರೆ, ಕಮ್ಯುನಿಟಿ ಇದೆ.
ಹಂಗಾಗಿ ಅಲ್ಲಿ ವರ್ಗೀಕರಣ ಮಾಡಿದ್ದು ಸರಿ ಇದೆ.
ಹೌದು
ಇಲ್ಲಿ ಅಲ್ಲಿ ಬೇರೆ ಯಾರೂ ಇಲ್ಲ, ಅವ್ರಿಗೊಂದು ಈಗ ಏಯ್ಟ್ ಪರ್ಸೆಂಟ್ ಅಂತ ಏನು ಶಿಫಾರಸು ಮಾಡಿದ್ರಲ್ಲ, ಅದರಲ್ಲಿ ಲಿಂಗಾಯತ ಉಪಜಾತಿಗಳು ನೂರೆಂಟಿದ್ರೂ ಅಷ್ಟೇ, ಮೂರಿದ್ರೂ ಅಷ್ಟೇ, ಮುನ್ನೂರಿದ್ರೂ ಅಷ್ಟೇ.
ಹೌದು ಹೌದು ಅಷ್ಟೇ ಅಷ್ಟೇ ಸಿಗೋದು.
ಹ್ಞೂ
ಅದರಿಂದ ಉಪಜಾತಿಗಳನ್ನು ಇನ್ಕ್ಲೂಡ್ ಮಾಡಿರೋದು ಇಲ್ಲಿ ಎಕ್ಸ್ಕ್ಲೂಡ್ ಮಾಡೋದ್ರಿಂದ ಒಟ್ಟು ಮೀಸಲಾತಿಯ ಪ್ರಮಾಣದಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಅದರಿಂದ ಅದನ್ನು ದೊಡ್ಡ ವಿವಾದ ಮಾಡಬೇಕಾದ ಅಗತ್ಯ ಇಲ್ಲ. ಪ್ರಶ್ನೆ ಏನಾಗಿದೆ ಅಂದರೆ ಸಂಖ್ಯೆ ಅಂತ.
ಹಾಂ ಎಸ್
ನೀವು ನಾವು ನಂಬರ್ ಒನ್ ಇದ್ದೇವೆ ನಾವು ಅಂತ, ಅದು ಅಲ್ಟಿಮೇಟ್ಲಿ ನೋಡಿ ಇವರು ಪೊಲಿಟಿಕಲ್ ಆಗಿ ಮತ್ತೆ ನಷ್ಟ ಆಗ್ತದೆ ಅಂತ ಹೇಳಿದ್ರಲ್ಲ, ಪೊಲಿಟಿಕಲ್ ಆಗಿ ಇದು ಇದು ಇದ್ರ ನೋಡಿ ಈ ಸಮ ಈ ರಿಸರ್ವೇಷನ್ ಆದದ್ರಲ್ಲಿ ಪೊಲಿಟಿಕಲ್ ರಿಸರ್ವೇಷನ್ ಏನು ನಿರ್ಧಾರ ಆಗೋದಿಲ್ಲ, ಆಯಿತಾ.
ಹೌದು.
ಪೊಲಿಟಿಕಲ್ ಕೊಡುವಾಗಲೂ ಕೂಡ ಜಾತಿಯವನಿಗೆ ಆ ಇವರು ಲಿಂಗಾಯತರು ಇವರು ಟಿಕೆಟ್ ಕೊಡುವಂತ ಯಾರೂ ಕೊಡೋದಿಲ್ಲ. ನಿಮಗೆ ವಿನೇಬಿಲಿಟಿ ಇರಬೇಕು, ಮುಖ್ಯವಾಗಿ ವಿನೇಬಿಲಿಟಿಗೆ ದುಡ್ಡು ಇರಬೇಕು.
ಹ್ಞೂ
ಈಗ ಸಾಮಾನ್ಯ ಲಿಂಗಾಯತನಿಗೆ, ಒಕ್ಕಲಿಗನಿಗೆ, ಇಲ್ಲದ್ರೆ ಯಾರಿಗಾದರೂ ಕುರುಬರಿಗೆ, ಮುಸ್ಲಿಮರಿಗೆ, ಯಾರಿಗಾದರೂ ಇರಲಿ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ತಂದು ಯಾರು ಟಿಕೆಟ್ ಕೊಡೋದಿಲ್ಲ. ನಿಮಗೆ ಜಾತಿ ಬೇಕು, ಅದರ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ದುಡ್ಡಿರಬೇಕು ನಿಮ್ಮ ಹತ್ರ.
ಅದರಿಂದ ಅಲ್ಟಿಮೇಟ್ಲಿ ಪೊಲಿಟಿಕಲ್ ಪಾರ್ಟಿಗಳು ಏನು ಮಾಡ್ತೇವೆ ಅಂದರೆ, ಯಾರು ವಿನ್ ಆಗೋ ಕ್ಯಾಂಡಿಡೇಟ್ ಅವ್ರಿಗೆ ಕೊಡ್ತಾರೆ. ನಿಮ್ಮ ಸಂಖ್ಯೆ ಒಂದು ಇದೆ, ಆ ಸಂಖ್ಯೆಯನ್ನು ಮೀರಿ ಕೂಡ ಅವರು ಟಿಕೆಟ್ ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಸಾಮಾನ್ಯವಾಗಿ ಈ ಮೇಲ್ಜಾತಿಗಳ ಒಂದು ಅವರ ನಿಯಂತ್ರಣದಲ್ಲಿ ಒಂದು ಕ್ಷೇತ್ರದಲ್ಲಿ ಒಂದಷ್ಟು ಹೋಲ್ಡ್ ಇರುತ್ತೆ ಅವರಿಗೆ.
ಹ್ಞೂ
ಅದರಿಂದ ಅವ್ರಿಗೆ ಕೊಟ್ಟಾಗ ಉಳಿದವರು ಕೂಡ ಟಿಕೆ ವೋಟ್ ಹಾಕಿಸುವ ಒಂದು ಸಾಮರ್ಥ್ಯ ಇರುತ್ತೆ ಅವರಿಗೆ. ಆ ಕಾರಣಕ್ಕಾಗಿ ಕೂಡ ಟಿಕೆಟ್ ಕೊಡ್ತಾರೆ.
ಮತ್ತು ಇಲ್ಲಿ ಇನ್ನೊಂದು ಭಾಳ ಮುಖ್ಯವಾಗಿ ಗಮನಿಸಬೇಕಿರೋ ಅಂಶ ಅಂತಂದರೆ, ಒಕ್ಕಲಿಗ ಮತ್ತು ಲಿಂಗಾಯತ ಎರಡು ಈ ಪ್ರಮುಖ ಸಮುದಾಯಗಳೇನಿದಾವೆ, ಎರಡೂ ಸಮುದಾಯಗಳು ಭೂಮಿ ಇರುವಂಥ ಸಮುದಾಯಗಳು.
ಹೌದು,
ಈಗ ಬೇರೆ ಬೇರೆ, ಈಗ ಯಾವುದೋ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ದೇವಾಂಗರೋ ಅಥವಾ ನಮ್ಮ ಬಲಿಜರೋ ಅಥವಾ ಮರಾಠರೋ ಇನ್ನೊಂದು ಈಡಿಗರೋ ಸವಿತ ಸಮಾಜದವರು ಅವರು ಅಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ಬೋದು. ಆದರೆ ಮತದ ಹಾಂ ಜಮೀನ್ದಾರ ಮಾತು ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ನಡೆಯುತ್ತೆ.
ಆ ಊರಲ್ಲಿ ಅವರ ಮಾತು ನಡೆಯುತ್ತೆ, ಜಮೀನ್ದಾರರ ಮಾತು ನಡೆಯುತ್ತೆ.
ಮತ್ತು ಅಲ್ಲಿ ಅವ್ರು ಅವ್ರನ್ನ ನಂಬ್ಕೊಂಡಿರ್ತಾರೆ ಒಂದಷ್ಟು ಜನ ಕೂಲಿ ಕಾರ್ಮಿಕರು, ಬೇರೆ ವ್ಯಾಪಾರ ವರ್ಗದವರು, ಇನ್ನೊಂದವರು ನಂಬ್ಕೊಂಡಿರ್ತಾರೆ.
ಹೌದು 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 ಹೌದು
ಸೊ ಅವ್ರಿಗೊಂದು ನೆಟ್ವರ್ಕ್ ಇರುತ್ತೆ, ನೆಟ್ವರ್ತು ಪ್ಲಸ್ ನೆಟ್ವರ್ಕ್ ಎರಡೂ ಕೆಲಸ ಮಾಡ್ತಿರ್ತವೆ. ಸೊ ಹಂಗಾಗಿ ಹಿಂಗೆ ಬಂದ್ಬಿಟ್ರೆ, ಈ ವರದಿ ಬಂದ್ಬಿಟ್ರೆ ರಾಜಕೀಯ ಪ್ರಾತಿನಿಧ್ಯವೇ ದಿನ ರಾತ್ರಿ ಬೆಳಗಾಗೋದ್ರೊಳಗೆ ಬದಲಾಗ್ಬಿಡುತ್ತೆ ಅನ್ನೋ ರೀತಿ ಏನಿರಲ್ಲ.
ಹೌದು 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 ಇಲ್ಲ ಇಲ್ಲ, ಅದು ಅದು ಏನು ಖಂಡಿತ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ. It may ಅಂದರೆ ಕಾಲಾನುಕ್ರಮೇಣ ಸ್ವಲ್ಪ ಚೇಂಜ್ ಆಗ್ಬೋದು.
ಅದೇ ಸರ್ ಈಗ
ಅದು ಅದು ರಿಸರ್ವೇಷನ್ ಈ ವರದಿ ಇಲ್ಲದಿದ್ದರೂ ಚೇಂಜ್ ಆಗ್ತಾ ಇದೆ, ಆಯಿತಾ?
ಹಾಂ ಹಾಂ
ಅದು ಇಲ್ಲದಿದ್ದರೆ ಈಗ ಅದು ಚೇಂಜ್ ಆಗದೇ ಇದ್ದಿದ್ದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದು ಹೇಗೆ ಅಲ್ವಾ?
ಹಾಂ
ಚೇಂಜ್ ಆಗದೆ ಚೇಂಜ್ ಆಗ್ತಾನೆ ಇರುತ್ತೆ ಅದು, ಆಯಿತಾ?
ಹೌದು.
ಅದರಿಂದ ಈಗ ನೀವು ತೆಗೆದು ನೋಡಿದರೆ ಯಾವಾಗ ನೋಡಿ, ದೇವರಾಜ ಅರಸೇ ಮುಖ್ಯಮಂತ್ರಿ ಆದರು ಆ ಕಾಲದಲ್ಲಿ.
ಇಲ್ಲ, ವೀರಪ್ಪ ಮೊಯ್ಲಿ
ಅದೇ ಅದೇ ಹೇಳಿ ವೀರಪ್ಪ ಮೊಯ್ಲಿ ಆದರು, ಧರ್ಮ್ ಸಿಂಗ್ ಆದರು, ಅದು ಆಗುತ್ತೆ. ಕಾಲಾನುಕ್ರಮೇಣದಲ್ಲಿ ಚೇಂಜ್ ಆಗುತ್ತೆ. ಒಬ್ಬರ ಒಂದು ಪಾರಮ್ಯ ಕಡಿಮೆಯಾಗಿ ಮತ್ತೊಬ್ಬರು ಆ ಸ್ಥಾನಕ್ಕೆ ಬರ್ತಾರೆ, ಅದು ನಡೀತಾ ಇರುತ್ತೆ, ಅದೊಂದು ಪ್ರಕ್ರಿಯೆ ಇದ್ದೇ ಇರುತ್ತೆ. ಆದರೆ ಈ ಎಲ್ಲ ವಿವಾದಗಳಿಗೆ ಈ ಕಾರಣಗಳಿಗಾಗಿ ಸುಮ್ಮನೆ ಒಂದು ಭಾಳ ವೈಜ್ಞಾನಿಕವಾಗಿ ನಡೆದ ಒಂದು ಆಯೋಗದ ವರದಿ ಮತ್ತು ಪರಿಷ್ಕೃತ ಮೀಸಲಾತಿ ನೀತಿಯನ್ನು ಸುಮ್ಮನೆ ವಿವಾದಕ್ಕೀಡು ಮಾಡಿ ಹಾಳು ಮಾಡ್ತಾ ಇದ್ದಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ ಅದು.
ಭಾಳ ವೈಜ್ಞಾನಿಕವಾಗಿ ನಡೆದಿರುವ ಜೊತೆಗೆ ಭಾಳ ಅಗತ್ಯವಾಗಿರುವಂತಹ ವರದಿ ಬಗ್ಗೆ ಈ ಥರದ ಏನೋ ಒಂದು ಒಂದು ರೀತಿ ಜನರನ್ನು ದಾರಿ ತಪ್ಪಿಸುವಂತಹ ತಪ್ಪು ಮಾಹಿತಿಗಳನ್ನು ಹೆಚ್ಚು ಹೆಚ್ಚು ವ್ಯಾಪಕವಾಗಿ ಹರಡುವಂಥ ಕೆಲಸಗಳು ಆಗ್ತಿದ್ದಾವೆ. ಅದ್ರ ಬಗ್ಗೆ ಸ್ವಲ್ಪನಾದರೂ ನಾವು ಬೆಳಕು ಚೆಲ್ಲಬೇಕು ಅನ್ನುವಂಥದ್ದು ವಾರ್ತಾಭಾರತಿಯ ಆಶಯ. ಆ ಕಾರಣಕ್ಕೋಸ್ಕರ ಇವತ್ತು ದಿನೇಶ್ ಅಮೀನ್ ಮಟ್ಟು ಅವ್ರ ಜೊತೆಗೆ ಚರ್ಚೆ ಮಾಡಿದೆ. ದಿನೇಶ್ ಅಮೀನ್ ಮಟ್ಟು ಅವರು ಅದನ್ನು ಭಾಳ ಡೀಟೇಲಾಗಿ ಮತ್ತು ಕನ್ವಿನ್ಸಿಂಗ್ ಆಗಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅದರಿಂದ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ವಾರ್ತಾಭಾರತಿಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.